Hi, hello friends, welcome to TechTraVlogz channel. ನಾನು ನಿಮ್ಮ ಪ್ರಶಾಂತ್ ಮಾಮಡಿ. ಇವತ್ತು ನಾನು JAIIB ಬಗ್ಗೆ ಸ್ವಲ್ಪ ಮಾತಾಡ್ಬೇಕಂತ ಹೇಳಿ ಬಂದೀನಿ ಫ್ರೆಂಡ್ಸ್. ಯಾಕಂದರೆ ನಂದು JAIIB clear ಆಗಿದೆ. JAIIB ನಾನು ಸೀರಿಯಸ್ ಆಗಿ ತೊಗೊಂಡಿದ್ದು ನವಂಬರ್ 2023ಲಿ ಫ್ರೆಂಡ್ಸ್. ಆ್ಯಕ್ಚುಲಿ ಆ ಒಂದು ಪ್ರಯತ್ನನೇ ನಂದು ಸೀರಿಯಸ್ ಪ್ರಯತ್ನ. ಆವಾಗ ಮೂರು ಸಬ್ಜೆಕ್ಟ್ ಇದ್ವು, PPB, LRBB, ಆಮೇಲೆ ಅಕೌಂಟಿಂಗ್ ಅಂಥೇಳಿ. ಅದರಲ್ಲಿ ನಾನು PPBನ ಕ್ಲಿಯರ್ ಮಾಡಿದ್ದೆ, ಅಕೌಂಟಿಂಗ್ ಮತ್ತು LRB ಹೋಗಿದ್ದವು. ಆಮೇಲೆ ನೇರವಾಗಿ ಮೂರು ಹೊಸ ಸಬ್ಜೆಕ್ಟ್ಗಳು ಆ್ಯಡ್ ಆದವು. ಅಂದರೆ ಮೂರಂತಲ್ಲ, ಎರಡು ಅಕೌಂಟಿಂಗ್ ಹಾಗೇ ಇತ್ತು. ಒಂದು ಇಂಡಿಯನ್ ಎಕಾನಮಿ, ಆಮೇಲೆ RRBMW ಅಂಥೇಳಿ, retail banking and wealth management ಅಂಥೇಳಿ ಹೊಸದಾಗಿ ಆ್ಯಡ್ ಆದವು ಫ್ರೆಂಡ್ಸ್. ಆವಾಗ ನಾನು ಇರಲಿ ಅಂಥೇಳಿ ಏನಾದರೂ ಮಾಡಿ ಈ ಸಲ ತೆಗೆದುಕೊಳ್ಳೇಬೇಕಂಥೇಳಿ ನಾನು ಪ್ರಯತ್ನ ಪಟ್ಟೆ ಸರ್ ಫ್ರೆಂಡ್ಸ್. ಹೆಂಗಂತಂದರೆ, ಮೊದಲು PPB 50 ಆಗಿತ್ತು ಕ್ಲಿಯರು, ಅದನ್ನು ಬಾರೋ ಮಾಡಿಕೊಂಡೆ. ಆಮೇಲೆ ಸೆಕೆಂಡ್ ಅಟೆಂಪ್ಟಲ್ಲಿ retail banking and wealth management clear ಆಯಿತು. ಥರ್ಡ್ ಅಟೆಂಪ್ಟಲ್ಲಿ ಇಂಡಿಯನ್ ಎಕಾನಮಿ ಕ್ಲಿಯರ್ ಆಯಿತು. ಆಮೇಲೆ ಫೋರ್ತ್ ಅಟೆಂಪ್ಟಲ್ಲಿ ಒಂದು ಅಕೌಂಟಿಂಗ್ ಕ್ಲಿಯರ್ ಆಯಿತು ಫ್ರೆಂಡ್ಸ್. ಇದು ಯಾಕೆ ಇಷ್ಟು ಲೇಟಾಗಿ ಹಿಡೀತು ಅಂತಂದರೆ, ನೋಡಿ ಫ್ರೆಂಡ್ಸ್, ನಾನು ಮುಂಜಾನೆ 7 ಗಂಟೆಗೆ ಬ್ಯಾಂಕಿಗೆ ಹೋದರೆ ಸಾಯಂಕಾಲ 8 ಗಂಟೆಗೆ ಬರ್ತೀನಿ. ಆಮೇಲೆ ನಾರ್ಮಲ್ ಹಾಲಿಡೇಸ್ ದಿವಸಲ್ಲಿ ನಮ್ಮ ನೇಟಿವ್ ಪ್ಲೇಸ್ಗೆ ಹೋಗ್ತೀನಿ. ಅದಕ್ಕೋಸ್ಕರ ಟೈಮ್ನ ಮ್ಯಾನೇಜ್ ಮಾಡೋದು ಬಹಳ ಒಂದು ಕಷ್ಟದ ವಿಷಯವಾಗಿತ್ತು. ಆದರೂ ಕೂಡ ನಾನು ಹೇಗೋ ಒಂದು ವಿಷಯನ ತಿಳಿದುಕೊಂಡು ಅರ್ಥಕೊಂಡು ನಿಮಗೆ ಯಾವ ರೀತಿ ಓದಬೇಕಂತ ಹೇಳ್ತೀನಿ ಫ್ರೆಂಡ್ಸ್. ನಾನು ಯಾವ ರೀತಿ ಓದಿದ್ದೀನಿ ಅಂಥೇಳಿ ಹೇಳ್ತೀನಿ. ಅಂದರೆ ನೋಡಿ ಫ್ರೆಂಡ್ಸ್, ಮ್ಯಾಕ್ಮಿಲನ್ ಬುಕ್ಸ್ ಏನಿದಾವಲ್ಲ, ಹೊಸ ಸಿಲೆಬಸ್ಸು ಅಥವಾ ಹಳೆ ಸಿಲೆಬಸ್ಸು ಅಂದರೆ PPB. ಈಗ ಮ್ಯಾಕ್ಮಿಲನ್ ಬುಕ್ಸ್ಗಳನ್ನ ಫುಲ್ಲಾಗಿ ಓದಬೇಕು. ಫಸ್ಟ್ ಸಮರಿ ಓದಬೇಕು ಫ್ರೆಂಡ್ಸ್. ಸಮರಿ ಓದಿದ್ರೆ ನಿಮಗೆ ಆ ಪಾಠ ಎದ್ರ ಬಗ್ಗೆ ಇದೆ ಅಂತೇಳಿ ಗೊತ್ತಾಗುತ್ತೆ. ಆಮೇಲೆ ಪಾಠನ ಫುಲ್ಲಾಗಿ ಒಂದು ಸಲ ಓದಬೇಕು. ಫುಲ್ಲಾಗಿ ಓದ್ಮೇಲೆ ಅದನ್ನು ಅರ್ಥಕೊಳ್ಳೋಕ್ಕೆ ಟ್ರೈ ಮಾಡಬೇಕು ಫ್ರೆಂಡ್ಸ್. ಇಲ್ಲ ಅರ್ಥಕೊಳ್ಳದೇ ಇದ್ದರೆ, ಕಾನ್ಸೆಪ್ಟ್ ಇಲ್ಲದೇ ಇದ್ದರೆ ಮೊದಲಿನ ಥರ ಈಗ ಕ್ವಶನ್ಗಳು ಬರ್ತಾ ಇಲ್ಲ, ಬುಕ್ಕಿಂದ ಡೈರೆಕ್ಟಾಗಿ ಬರ್ತಾ ಇಲ್ಲ ಫ್ರೆಂಡ್ಸ್. ಈಗ ನೀವು ಏನಿದ್ರು ಕಾನ್ಸೆಪ್ಟನ್ನ ಅರ್ಥ ಮಾಡಿಕೊಂಡ್ರೆ ಮಾತ್ರ ನಿಮಗೆ ಆನ್ಸರ್ ಮಾಡೋಕ್ಕೆ ಬರೋ ಥರ ಕ್ವಶನ್ಸ್ ಬರ್ತಾ ಇದ್ದಾವೆ. ಈಗ ನೋಡಿ ಫ್ರೆಂಡ್ಸ್, PPB ಹೇಗೋ ಕ್ಲಿಯರ್ ಆಯಿತು. ಯಾಕಂದರೆ ನಮ್ಮದು ಬ್ಯಾಂಕಿಂಗು ಅದೇ ಸ್ವಲ್ಪ ಇರುತ್ತೆ, ಅದಕ್ಕೋಸ್ಕರ PPB clear ಆಯಿತು. ಆಮೇಲೆ RBMW clear ಆಯಿತು, ಅಂದರೆ retail banking and wealth management clear ಆಯಿತು. ಯಾಕಂದರೆ ಅದು ಕೂಡ ಸ್ವಲ್ಪ ಬ್ಯಾಂಕಿಂಗ್ ರಿಲೇಟೆಡೇ ಇರುತ್ತೆ. ಬಟ್ ನನಗೆ ಇಂಡಿಯನ್ ಎಕಾನಮಿ ಮತ್ತು ಅಕೌಂಟಿಂಗನ್ನು ಕ್ಲಿಯರ್ ಮಾಡಬೇಕಂದ್ರೆ ಇಂಡಿಯನ್ ಎಕಾನಮಿ ಸ್ವಲ್ಪ ಓದಿದ್ದೆ ಫ್ರೆಂಡ್ಸ್, ಅಲ್ಲಿ ಇಲ್ಲಿ ಓದಿದ್ದೆ, ಅದು ಯಾವುದೋ ಥರ ಕ್ಲಿಯರ್ ಮಾಡಿದೆ ನಾನು, ಚೆನ್ನಾಗಿ ಓದಿದ್ದೆ, ಅದು ಕ್ಲಿಯರ್ ಆಯಿತು. ಆಮೇಲೆ ನನಗೆ ಮೇನ್ ಪ್ರಾಬ್ಲಮ್ ಆಗಿರೋದು ಅಕೌಂಟಿಂಗ್. ಯಾಕಂದರೆ ನಾನು ಇಂಜಿನಿಯರಿಂಗ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು, ಆಮೇಲೆ ಸೈನ್ಸ್ ಬ್ಯಾಕ್ಗ್ರೌಂಡಿಂದ ಬಂದಿರೋದು. ಅಕೌಂಟಿಂಗಲ್ಲಿ ಆ ಅಕೌಂಟನ್ನು ಡೆಬಿಟ್ ಮಾಡಿ ಈ ಅಕೌಂಟಿಗೆ ಹಾಕೋದನ್ನು ಈ ಥರ ಜರ್ನಲ್ ಎಂಟ್ರಿ, ಲೆಜ್ಜರು, ಅದು ಇದು ಹೊಸದಾಗಿ ಏನೇನೋ ಅನ್ನಿಸ್ತು ನನಗೆ. ಆಮೇಲೆ ನಾನು ಸ್ವಲ್ಪ ಯಾವ ಥರ ಓದಿದೆ, ನಾನು ಏನೇನು ಪ್ರಿಪೇರ್ ಮಾಡಿದೆ ಅಂತನ್ನು ನಿಮಗೆ ಹೇಳ್ತೀನಿ friends. First of all PPB, retail banking and wealth management, Indian economy, Macmillan books, ಆಮೇಲೆ ಅಡ್ಡ 24/7ನ ನಾನು ಸಬ್ಸ್ಕ್ರೈಬ್ ಮಾಡಿದ್ದೆ, ಅದು ಒಂದಾಯಿತು. ಆಮೇಲೆ ನಿಮಗೆ ಅಕೌಂಟಿಂಗ್ ಬೇಕಂತಂದರೆ ಫ್ರೆಂಡ್ಸ್, ರಜತ್ ಅರೋರಾ ಅಂಥೇಳಿ ಯೂಟ್ಯೂಬ್ ವೀಡಿಯೋಸ್ ಇದ್ದಾವೆ, ತುಂಬ ಚೆನ್ನಾಗಿದ್ದಾವೆ ಅವು. ಆಮೇಲೆ ಅಂದರೆ ಯಾವ್ಯಾವ ಕಾನ್ಸೆಪ್ಟ್ ಬೇಕೋ ಅದನ್ನು ಮಾತ್ರ ನೀವು ನೋಡಬೇಕು, ರಜತ್ ಅರೋರಾ. ಆಮೇಲೆ ಇನ್ನೊಂದು ಮ್ಯಾಗ್ನೆಟ್ ಬ್ರೇನ್ಸ್ ಅಂಥೇಳಿ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಫ್ರೆಂಡ್ಸ್. ಮ್ಯಾಗ್ನೆಟ್ ಬ್ರೇನ್ಸಲ್ಲಿ ಅಕೌಂಟಿಂಗ್ ತುಂಬ ಚೆನ್ನಾಗಿ ಕಲಿಸ್ಕೊಟ್ಟಿದ್ದಾರೆ, ಇವು ಕೂಡ ತುಂಬ ಚೆನ್ನಾಗಿವೆ. ಆಮೇಲೆ ಬ್ಯಾಂಕರ್ಸ್ ಅಡ್ಡಾ 24/7 ನಾನೇನು ಪರ್ಚೇಸ್ ಮಾಡಿದ್ದೆ, ಅದರಲ್ಲಿ ಶಾರ್ಟ್ಕಟ್ ಟ್ರಿಕ್ಸು ತುಂಬ ಚೆನ್ನಾಗಿದೆ. ಬಟ್ ಯಾವುದೇ ಒಂದು ನೀವು ಯೂಟ್ಯೂಬ್ನಲ್ಲಿ ಮಾಡಿದ್ರು ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಬೇಕು ಫ್ರೆಂಡ್ಸ್. ಕಾನ್ಸೆಪ್ಟ್ ಅರ್ಥ ಆಗದೇ ಇದ್ದರೆ ನಿಮಗೆ ಕ್ವಶನ್ ಪೇಪರ್ ಬಿಡಿಸೋಕ್ಕೆ ಈ ಒಂದು ಟೈಮಲ್ಲಿ ಆಗ್ತಾಯಿಲ್ಲ. ಮೊದಲಿನ ಥರ ಕ್ವಶನ್ಸ್ಗಳು ಡೈರೆಕ್ಟಾಗಿ ಬರ್ತಾಯಿಲ್ಲ. ಕಾನ್ಸೆಪ್ಟ್ ಬೇಸ್ಡು, ಆಮೇಲೆ ಕ್ವಶನ್ಸ್ನ ಥಿಂಕ್ ಮಾಡಬೇಕು, ಆನ್ಸರ್ನ ಕೂಡ ಥಿಂಕ್ ಮಾಡೋ ಥರನೇ ಕೊಡ್ತಾ ಇದ್ದಾರೆ. ಒಂಥರ ಫುಲ್ ಕನ್ಫ್ಯೂಷನ್ ಇದೆ ಫ್ರೆಂಡ್ಸ್. ಆಮೇಲೆ ಈಗ question paper level full change ಆಗಿದೆ ಫ್ರೆಂಡ್ಸ್. ಫುಲ್ ಒಂಥರ 50 ಮಾರ್ಕ್ಸ್ ನನಗಂತೂ ನಂದು ಮೆಂಟಾಲಿಟಿ ಹೇಗಿದೆ ಅಥವಾ ನಂದು ಬುದ್ಧಿಮತ್ತೆ ಹೇಗಿದೆ ಅಂತೇಳಿ ನನಗೆ ಗೊತ್ತಿಲ್ಲ. ಬಟ್ ನನ್ನ ಪ್ರಕಾರ ಈಗ ಒಂದು ಪರೀಕ್ಷೆ ನಡೆಸುವ ರೀತಿ, ಪರೀಕ್ಷೆಯಲ್ಲಿ ಕೇಳುವ ಕ್ವಶನ್ಗಳು ತುಂಬ ಭಿನ್ನವಾಗಿವೆ. ಒಂದು ಥರ ನನಗೆ IAS ಲೆವೆಲ್ದು ಅದಕ್ಕಿಂತ ಮೀರಿ ಅಂತಲೇ ಅನ್ನಿಸ್ತು ಫ್ರೆಂಡ್ಸ್. ಯಾಕಂದರೆ ಕಾನ್ಸೆಪ್ಟ್ ಗೊತ್ತಿದ್ದರೆ ಮಾತ್ರ ನೀವು ಅದನ್ನು ಅಟೆಂಪ್ಟ್ ಮಾಡಬಹುದು. ಆ ಥರ ಕ್ವಶನ್ಸ್ಗಳು ಬರ್ತಾಯಿದ್ದಾವೆ ಫ್ರೆಂಡ್ಸ್. ಈಗ ನಾನು ಯಾವ್ಯಾವ ಮಾರ್ಕ್ಸನ್ನು ಹೆಂಗೆ ಹೆಂಗೆ ತೊಗೊಂಡಿದ್ದೀನಿ ಅಂಥೇಳಿ ನಿಮಗೆ ಮಾರ್ಕ್ಸ್ ಕಾರ್ಡನ್ನ ನಿಮಗೆ ಈಗ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ನಂದು ಮಾರ್ಕ್ಸ್ಗಳನ್ನ ಯಾವ ರೀತಿ ನಾನು ಫಸ್ಟ್ PPBನ ಕ್ಲಿಯರ್ ಮಾಡಿ ಸೆಕೆಂಡಲ್ಲಿ ಬಾರೋ ಮಾಡಿದ್ರ ಕಡೆಯಿಂದ ನಾನು ಎಲ್ಲ ಒಂದು ಪೇಪರ್ಗಳನ್ನ 50 ಅಬೋನೇ ತೊಗೋಬೇಕಾಗಿತ್ತು, ಆದರೂ ತೊಗೊಳ್ಳೋಕ್ಕಾಗಿಲ್ಲ ಫ್ರೆಂಡ್ಸ್. ನನ್ನ ಟೈಮ್ ಪ್ರಕಾರ ನಾನು ಒಂದು ಪ್ರಯತ್ನನ ಮಾಡಿ JAIIB clear ಮಾಡಿದ್ದೀನಿ ಫ್ರೆಂಡ್ಸ್. ಯಾವುದೋ ಒಂದು ದೇವರ ಆಶೀರ್ವಾದ ಇದೆ ಅಥವಾ ಒಂದು ತಂದೆ ತಾಯಿಯರ ಆಶೀರ್ವಾದದಿಂದ ನಾನು JAIIB clear ಮಾಡಿದ್ದೀನಿ. ನಿಮಗೂ ಕೂಡ ಕ್ಲಿಯರ್ ಆಗುತ್ತೆ, ಯಾಕಂದರೆ ನೀವು ಸತತ ಪ್ರಯತ್ನ ಮಾಡಿದ್ರೆ ಎಷ್ಟೋ ಜನ ಒಂದೊಂದು ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿದ್ದಾರೆ. ನಾನು 4 ಅಟೆಂಪ್ಟ್ ತೊಗೊಂಡಿದ್ದೀನಿ. ಆದರೂ ನಾನು ಹೆಮ್ಮೆಯಿಂದ ಹೇಳ್ತೀನಿ ಫ್ರೆಂಡ್ಸ್, ಹೊಸ ಸಿಲೆಬಸ್ ಬಂದಾಗ ನಾನು ಅದು ಮುಂಜಾನೆ 7 ಗಂಟೆ ಬೇರೆ ಅಂದರೆ ಊರಿಗೆ ಹೋಗಿ ಆಮೇಲೆ ರಾತ್ರಿ ಬಂದು ಒಂದು 4 ಅಟೆಂಪ್ಟಲ್ಲಿ ಕ್ಲಿಯರ್ ಮಾಡಿದ್ದೀನಿ ಅಂದರೆ ನನಗೆ ಒಂದು ಹೆಮ್ಮೆ ಅನ್ನಿಸ್ತಾ ಇದೆ ಫ್ರೆಂಡ್ಸ್. ಈಗ ನಾನು CABನೂ ಕ್ಲಿಯರ್ ಮಾಡಬೇಕು ಅಂಥೇಳಿ ಬುಕ್ಸ್ ತರಿಸಿದ್ದೀನಿ. ಆಮೇಲೆ ಅಡ್ಡ 24/7 ಮಹಾಪ್ಯಾಕ್ನ ಹಾಕ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ನಾನು ಇದು ಒಂದು ಯಾವುದೇ ಒಂದು ಪೇಡ್ ಪ್ರಮೋಷನ್ ಇಲ್ಲ, ಸುಮ್ಮನೆ ಹಾಗೆ ನಾನು ಹೇಳ್ತಾ ಇರೋದು. ನನ್ನ ಒಂದು ಪ್ರಯತ್ನ ಹೇಗೆ ಸಾಗ್ತಾ ಇರುತ್ತೆ CAIIB, ಅದು ನನ್ನ ಕ್ಲಿಯರ್ ಆದಮೇಲೆ ಅದು ಕೂಡ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿ. Thank you friends, thank you for watching my videos.